ನಮಸ್ತೆ, welcome back to my YouTube channel. ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು ನಾನು ಹಲಸಿನ ಹಣ್ಣು ರೆಸಿಪಿ ಮಾಡಿ ತೋರಿಸ್ತಿದ್ದೀನಿ. ಹಾಗಾಗಿ ಮೊದಲಿಗೆ ಹಲಸಿನ ಹಣ್ಣನ್ನ ಕಟ್ ಮಾಡಿ ಬಿಡಿಸಿ ಎತ್ತಿಟ್ಕೊಳ್ಬೇಕಲ್ಲ, ಹಾಗಾಗಿ ಹಲಸಿನ ಹಣ್ಣು ಕಟ್ ಮಾಡ್ತಾಯಿದ್ದೀನಿ. ನೋಡ್ತಿದ್ದೀರಲ್ಲ, ನಾನು ನಮ್ಮ ಫ್ರೆಂಡ್ ಹತ್ರ ಹಲಸಿನ ಹಣ್ಣು ಕಟ್ ಮಾಡಿಸ್ಕೊಳ್ತಾ ಇದ್ದೀನಿ. ಅವ್ರು ತುಂಬ ನೀಟಾಗಿ ಕಟ್ ಮಾಡ್ತಾರೆ. ಇಲ್ಲಾಂದರೆ ನಾನು ಚಾಕುನಲ್ಲಿ ಮಾಡಬೇಕಾಗತ್ತೆ. ಹಲಸಿನ ಹಣ್ಣು ತಿನ್ನೋದೇ ಬೇಡ ಅನ್ನೋಷ್ಟು ಬೇಜಾರಾಗುತ್ತೆ ಚಾಕುನಲ್ಲಿ ಕಟ್ ಮಾಡಿದ್ರೆ. ಅವ್ರದ್ದು ಕತ್ತಿ ಮಣೆ ಇದೆ ನೋಡಿ, ಅದು ಹಲಸಿನ ಹಣ್ಣು ಕಟ್ ಮಾಡಲಿಕ್ಕೆ ಅಂತಲೇ ಅವ್ರು ಮಾಡಿಸಿಟ್ಕೊಂಡಿದ್ದಾರೆ. ಹಾಗಾಗಿ ತುಂಬ ನೀಟಾಗಿ ಕಟ್ ಮಾಡ್ತಾರೆ ನೋಡಿ. ಎಷ್ಟು ಅದು ಫಾಸ್ಟಾಗಿ ನಾವೆಲ್ಲ ತರಕಾರಿ ಎಲ್ಲ ಕಟ್ ಮಾಡ್ತೀವಿ ನೋಡಿ ಕತ್ತಿ ಮನೆಯಲ್ಲಿ, ಅಷ್ಟು ಸುಲಭವಾಗಿ ಅವರು ಹಲಸಿನ ಹಣ್ಣನ್ನು ಕಟ್ ಮಾಡ್ತಾರೆ. ಅದು ತುಂಬ ಶಾರ್ಪಾಗಿದೆ ನೋಡ್ತಿದ್ದೀರಲ್ಲ. ಅದೇ ಕತ್ತಿ ಮಣೆನ ನಮಗೆ ಕೊಟ್ಟರೆ ನಿಜಕ್ಕೂ ಅದು ನಮಗೆ ಮಾಡಲಿಕ್ಕೆ ಬರಲ್ಲ. ಹಾಗಾಗಿ ಅವ್ರ ಹತ್ರನೇ ಕಟ್ ಮಾಡಿಸ್ತಿದ್ದೀವಿ. ನೋಡಿ ಎಷ್ಟು ನೀಟಾಗಿ ಕಟ್ ಮಾಡಿದ್ದಾರೆ ಅಂತೇಳಿ. ಹಲಸಿನ ಹಣ್ಣನ್ನು ನೀಟಾಗಿ ಕಟ್ ಮಾಡಿದ್ರಷ್ಟೇ ಅದನ್ನು ಬಿಡಿಸ್ಲಿಕ್ಕಾಗಲಿ ಈಸಿ ಆಗೋದು. ಇಲ್ಲ ಅಂತ ಅಂದರೆ ಹಲಸಿನ ಹಣ್ಣು ಬಿಡಿಸೋದಕ್ಕೆಲ್ಲ ತುಂಬ ಕಷ್ಟ ಆಗುತ್ತೆ. ದಿಂಡೆಲ್ಲ ತೆಗೆದು ನೀಟಾಗಿ ಕಟ್ ಮಾಡಿದ್ದಾರೆ ನೋಡಿ. ಈ ಥರ ಬಿಡಿಸಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಇದರಲ್ಲಿ ರೆಸಿಪಿ ಮಾಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಲೋಟ ಅಕ್ಕಿನ ನೆನೆಸಿಟ್ಕೊಂಡಿದ್ದೀನಿ. 3ರಿಂದ 4 ಗಂಟೆ ಟೈಮು ನೆನೆಸಿಟ್ಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಯೂಸ್ ಮಾಡ್ತಕ್ಕಂಥ ಯಾವುದೇ ಅಕ್ಕಿನಾದ್ರೂ ನೀವು ಯೂಸ್ ಮಾಡ್ಬೋದು. ಹಾಗೆಯೇ ಹಲಸಿನ ಹಣ್ಣನ್ನು ಕೂಡ ಕ್ಲೀನ್ ಮಾಡ್ಕೊಳ್ಬೇಕು. ಹಲಸಿನ ಹಣ್ಣನ್ನು ನೋಡಿ ಈ ಥರ ಎಲ್ಲ ಓಪನ್ ಮಾಡಿ ಸೀಡು ಮತ್ತು ಅದರದ್ದು ಸಿದ್ರೆ ಎಲ್ಲ ಬರುತ್ತಲ್ವ, ಎಲ್ಲವನ್ನು ನೀಟಾಗಿ ತೆಗೆದು ಇಟ್ಕೊಳ್ಬೇಕು. ಇದು ಹಲಸಿನ ಹಣ್ಣು ಕಲರ್ ಸ್ವಲ್ಪ ಕಡಿಮೆ ಇದೆ, ರುಚಿನೂ ಕೂಡ ಮೀಡಿಯಮ್ ಆಗಿದೆ. ತುಂಬ ಸ್ವೀಟ್ ಅಂತಲೂ ಇಲ್ಲ, ಹಾಗೆ ತುಂಬ ಕಡಿಮೆನೂ ಇಲ್ಲ, ಮೈಲ್ಡಾಗಿದೆ. ಹಾಗಾಗಿ ರೆಸಿಪಿ ಮಾಡೋಣ ಏನಾದ್ರೂ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಫಸ್ಟಿಗೆ ಎಲ್ಲವನ್ನು ನೀಟಾಗಿ ಕಟ್ ಮಾಡಿ, ಸಾರಿ, ಎಲ್ಲವನ್ನು ಸೀಡೆಲ್ಲ ತೆಗೆದು ಸಿದ್ರೆ ಎಲ್ಲ ತೆಗೆದು ಇಟ್ಕೋಬೇಕು. ಇಲ್ಲಾಂದರೆ ನಾವು ರುಬ್ಬುವಾಗ ಅದು ಮಿಕ್ಸಿ ಜಾರಿಗೆಲ್ಲ ಹಾಗೆ ಸಿಗುತ್ತೆ ಸಿದ್ರೆ. ಹಾಗಾಗಿ ಎಲ್ಲ ಕ್ಲೀನ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇದನ್ನು ದಪ್ಪನಾಗಿ ಕಟ್ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕು. ನೋಡ್ತಿದ್ದೀರಲ್ಲ, ಇದು ಕಟ್ ಮಾಡದೆ ಹಾಗೆ ಹಾಕ್ಕೊಂಡ್ರೂ ಆಗುತ್ತೆ. ಆದರೆ ಕೆಲವೊಂದು ಸಲ ದಪ್ಪ ದಪ್ಪನಾಗಿ ಪೀಸ್ಗಳು ಉಳಿಯೋ ಚಾನ್ಸಸ್ ಇರುತ್ತೆ ಹಲಸಿನ ಹಣ್ಣು. ಹಾಗಾಗಿ ಮೀಡಿಯಮಾಗಿ ಕಟ್ ಮಾಡಿ ಹಾಕ್ಕೊಂಡ್ರೆ ಒಳ್ಳೆಯದು. ಅಕ್ಕಿನ ಈ ಲೋಟದಲ್ಲಿ ಒಂದು ಲೋಟ ತೊಗೊಂಡಿದ್ದೆ. ಹಾಗಾಗಿ ಹಲಸಿನ ಹಣ್ಣನ್ನು ನಾನು ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಹಲಸಿನ ಹಣ್ಣನ್ನೇ 2 ಲೋಟ ತೊಗೊಳ್ತಾ ಇದ್ದೀನಿ. ನೀವು ಇನ್ನೂ ಒಂದು ಲೋಟ ಜಾಸ್ತಿ ಹಾಕ್ಕೊಂಡ್ರೂ ಏನಿಲ್ಲ, ಹಲಸಿನ ಹಣ್ಣು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ತೊಗೋಬೇಕು ಅಕ್ಕಿಗಿಂತ. ಹಾಗಾಗಿ 2 ಲೋಟ ಹಲಸಿನ ಹಣ್ಣನ್ನು ತೊಗೊಂಡಿದ್ದೀನಿ, ಒಂದು ಲೋಟ ಅಕ್ಕಿನ ನೆನೆಸಿಟ್ಕೊಂಡಿದ್ದೀನಿ. ನೋಡಿ, ಈ ಥರ ಗ್ರೈಂಡ್ ಮಾಡಿ ಹಲಸಿನ ಹಣ್ಣನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಿದ್ದೀನಿ. ಅದು ಕಲ್ಲರ್ ಕಡಿಮೆ ಇತ್ತಲ್ಲ, ಹಾಗಾಗಿ ಕಲ್ಲರ್ ಸ್ವಲ್ಪ ಡಲ್ಲಾಗಿ ಬಂದಿದೆ ಹಲಸಿನ ಹಣ್ಣು ರುಬ್ಬಿರ್ತಕ್ಕಂಥದ್ದು. ನೋಡಿ, ಈಗ ಅಕ್ಕಿಯಿಂದ ನೀರನ್ನ ಸಪ್ರೇಟ್ ಮಾಡಿ ಅಕ್ಕಿನ ಮಾತ್ರ ಹಾಕ್ಕೊಂಡು ನಾವು ರುಬ್ಕೊಳ್ಬೇಕಾಗುತ್ತೆ. ನೀರನ್ನ ಸೇರಿಸಿದ್ರೆ ರೆಸಿಪಿ ಹಾಳಾಗುತ್ತೆ. ಹಾಗಾಗಿ ನೀರನ್ನ ಸಪ್ರೇಟ್ ಮಾಡಿ ಅಕ್ಕಿನ ಮಾತ್ರ ನಾವಿಲ್ಲಿ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ತುಂಬ ಫಸ್ಟಿಗೆ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಅಕ್ಕಿನ ಏನು ಸೇರಿಸಿದ್ದೆ ಅದಕ್ಕೇ ತೆಂಗಿನಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಯಾವ ಲೋಟದಲ್ಲಿ ಅಕ್ಕಿ ತೊಗೊಂಡಿದ್ವಿ ಅದೇ ಲೋಟದಲ್ಲಿ ಒಂದು ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ತೆಂಗಿನಕಾಯಿ ತುರಿ. ತೆಂಗಿನಕಾಯಿ ತುರಿ ಬಿಳಿ ಭಾಗ ಮಾತ್ರ ತೊಗೊಳ್ಳಿ, ಕಪ್ಪು ತೊಗೊಳಕ್ಕೆ ಹೋಗಬೇಡಿ. ಹಾಗೆಯೇ ನೋಡಿ, ಬೆಲ್ಲನೂ ಕೂಡ ಯಾವ ಲೋಟದಲ್ಲಿ ಅಕ್ಕಿ ಎಲ್ಲ ತೊಗೊಂಡಿದ್ದೆ ಅದೇ ಲೋಟದಲ್ಲಿ ಒಂದು ಅರ್ಧ ಲೋಟ ಜೋನಿ ಬೆಲ್ಲನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಈ ಟೈಮಲ್ಲಿ ಸಕ್ಕರೆ ಬೇಕಾದರೂ ಹಾಕ್ಕೊಳ್ಬೋದು. ನೋಡ್ತಿದ್ದೀರಲ್ವಾ? ಫಸ್ಟಿಗೆ ಅಕ್ಕಿ ಮತ್ತು ತೆಂಗಿನಕಾಯಿ ಎರಡನ್ನೂ ನಾನು ಒಂದು ರೌಂಡು ಗ್ರೈಂಡ್ ಮಾಡ್ಕೊಳ್ಬೇಕು, ತರ್ತರಿಯಾಗಿ ಬರುತ್ತೆ ನೋಡಿ. ಅದಾದ ಮೇಲೆ ನಾವು ಬೆಲ್ಲದ ಪಾಕನ ಸೇರಿಸಿ ಮತ್ತೆ ಒಂದು ರೌಂಡು ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಇದು ಬೆಲ್ಲದ ಪಾಕ ಅಕ್ಕಿ ತೆಂಗಿನಕಾಯಿ ಹಾಕಿ ಗ್ರೈಂಡ್ ಮಾಡಿರ್ತಕ್ಕಂಥದ್ದು. ಅದಕ್ಕೆ ಒಂದು 3ರಿಂದ 4 ಏಲಕ್ಕಿ ಕಾಯಿನ ಸೇರಿಸಿ ನಾವು ಗ್ರೈಂಡ್ ಮಾಡ್ಕೊಳ್ಬೇಕು. ನೋಡ್ತಿದ್ದೀರಲ್ವ? ಫ್ಲೇವರಿಗೋಸ್ಕರ ನಾನಿಲ್ಲಿ ಏಲಕ್ಕಿನ ಬಳಸ್ಕೊಳ್ತಾ ಇದ್ದೀನಿ. ರುಚಿ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕು. ನೋಡಿ, ಇದು ಗ್ರೈಂಡ್ ಆಗಿದೆ. ಇದನ್ನು ಹಲಸಿನ ಹಣ್ಣು ಪೇಸ್ಟ್ ಏನಿದೆ ಆ ಪೇಸ್ಟಿಗೆ ನಾವು ಸೇರಿಸ್ಕೊಳ್ಬೇಕಾಗತ್ತೆ. ಮೀಡಿಯಮ್ ರವೆ ಅಂದರೆ ಚಿರೋಟಿ ರವೆ ಬರುತ್ತೆ ನೋಡಿ, ಅಷ್ಟು ನುಣ್ಣಗೆ ಪೇಸ್ಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ತುಂಬ ದಪ್ಪನೂ ಬೇಡ, ತುಂಬ ನುಣ್ಣಗೆ ಪೇಸ್ಟು ಬೇಡ. ಚಿರೋಟಿ ರವೆ ಹದಕ್ಕೆ ಮಾಡಿಕೊಂಡ್ರೆ ಸಾಕು. ಇದನ್ನು ನಾವು ಹಲಸಿನ ಹಣ್ಣು ರುಬ್ಬಿಟ್ಕೊಂಡಿದ್ವಲ್ಲ ಅದೇ ಮಿಶ್ರಣಕ್ಕೆ ಇದನ್ನು ಸೇರಿಸ್ಕೊಳ್ಬೇಕಾಗತ್ತೆ. ಸೇರಿಸ್ಕೊಂಡು ಎಲ್ಲವನ್ನು ನೀಟಾಗಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಿದ್ದೀರಲ್ಲ, ಇದಕ್ಕೊಂದು 1/4 ಸ್ಪೂನಷ್ಟು ಅಡುಗೆ ಸೋಡಾ ಅಥವಾ ಈನೋ ಎರಡರಲ್ಲಿ ಯಾವುದಾದ್ರೂ ಬೇಕಾದರೂ ನೀವು ಉಪಯೋಗಿಸ್ಕೊಳ್ಬೋದು. ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನೋಡ್ತಿದ್ದೀರಲ್ವಾ? ಅಂದರೆ ಹಿಟ್ಟಿಗೆಲ್ಲ ನೀಟಾಗಿ ಮಿಕ್ಸ್ ಆಗಬೇಕು ಅಡುಗೆ ಸೋಡಾ, ಆ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ನಾವು ಈ ಥರ ನೀಟಾಗಿ ಬೀಟ್ ಮಾಡೋದ್ರಿಂದ ಏನಾಗುತ್ತೆ, ಹಿಟ್ಟು ಹುದುಗುತ್ತೆ. ನಾವು ಆ ಥರ ಮಾಡುವಾಗಲೇ ಹಿಟ್ಟು ನೋಡಿ ಸಾಫ್ಟ್ ಅಂತ ಅನಿಸ್ತಿರುತ್ತೆ. ಈ ಥರ ಎಲ್ಲ ಹಿಟ್ಟನ್ನು ನಾವು ರೆಡಿ ಮಾಡಿ ಎತ್ತಿಟ್ಕೊಳ್ಬೇಕು. ನಾನಿಲ್ಲಿ ಜೋನಿ ಬೆಲ್ಲ ಎಲ್ಲ ಯೂಸ್ ಮಾಡಿರೋದ್ರಿಂದ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ನೀವು ಸಕ್ಕರೆ ಮತ್ತು ಹಲಸಿನ ಹಣ್ಣು ಸ್ವಲ್ಪ ಕಲರ್ ಇದ್ದಾಗ ಏನಾಗುತ್ತೆ, ಕಲರು ಸ್ವಲ್ಪ ಚೇಂಜ್ ಆಗುತ್ತೆ. ನೋಡ್ತಿದ್ರಲ್ಲ, ಈಗ ನಾನಿಲ್ಲಿ ಕೇಕ್ ಮೌಲ್ಡ್ ಏನು ಬರುತ್ತೆ ಆ ಮೌಲ್ಡಿಗೆ ಸ್ವಲ್ಪ ತುಪ್ಪನ ಹಾಕ್ಕೊಂಡು ನೀಟಾಗಿ ಅದಕ್ಕೆಲ್ಲ ಸುತ್ತ ಎಲ್ಲ ಸವರ್ಕೊಂಡು ಏನು ಬ್ಯಾಟರ್ನ ಮಾಡಿಟ್ಕೊಂಡಿದ್ದೆ ಅದನ್ನು ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು. ಇದನ್ನೆಲ್ಲ ನೀಟಾಗಿ ನೀವು ಮನೆಯಲ್ಲಿ ಯಾವುದಾದ್ರೂ ಬೌಲು ಪಾತ್ರೆ ಹಾಕ್ಕೋಬೋದು, ಇದಕ್ಕೆ ಹಾಕಬೇಕು ಅಂತ ಏನಿಲ್ಲ. ಅಥವಾ ಚಿಕ್ಕದು ಕೇಕ್ ಮೌಲ್ಡ್ಗಳೆಲ್ಲ ಬರುತ್ತೆ ನೋಡಿ, ಅದಕ್ಕೂ ಹಾಕಿ ನೀವು ಮಾಡ್ಕೊಳ್ಬೋದು. ಇದನ್ನು ನೀವು ಮೈಕ್ರೋ ಓವನಲ್ಲಾದರೂ ಮಾಡ್ಕೋಬೋದು ಅಥವಾ ಕುಕ್ಕರ್ಗೆ ಉಪ್ಪು ಹಾಕಿಬಿಟ್ಟು ಆ ಥರನೂ ಮಾಡ್ಕೋಬೋದು. ನಾನಿಲ್ಲಿ ಸ್ಟೀಮ್ ಕುಕ್ ಮಾಡ್ತಾಯಿದ್ದೀನಿ, ಹಾಗಾಗಿ ಸ್ವಲ್ಪ ಡಿಫ್ರೆಂಟಾಗಿ ಬರುತ್ತೆ ನೋಡಿ. ಇದೆಲ್ಲ ನೀಟಾಗಿ ಹಾಕ್ಕೊಂಡಾದಮೇಲೆ ಇದಕ್ಕೆ ಮೇಲ್ಗಡೆ ಅಲಂಕಾರಕ್ಕೆ ಅಂತ ಅಂದ್ಬಿಟ್ಟು ಗೋಡಂಬಿ ಮತ್ತು ಬಾದಾಮಿ ಎರಡನ್ನು ಸಣ್ಣಕ್ಕೆ ಹೆಚ್ಚಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿ ಬರುತ್ತೆ ರುಚಿ ಅಂತೂ, ನೀವೆಲ್ಲೂ ತಿಂದಿರಲ್ಲ, ಅಷ್ಟು ಡಿಫ್ರೆಂಟಾಗಿರುತ್ತೆ. ಮಿಸ್ ಮಾಡದೆ ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ, ದೊಡ್ಡವ್ರಿಗೆ ಮಕ್ಕಳಿಗೆ ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ. ಹಲಸಿನ ಹಣ್ಣು ಕೇಕು ನಾನು ಯಾವಾಗಲೂ ಹೊರಗಡೆ ತಿಂದಿಲ್ಲ, ಮನೆಯಲ್ಲಿ ಮಾಡ್ಕೊಳ್ಳೋದು ಯಾವಾಗಲೂ ರುಚಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ನೋಡ್ತಿದ್ರಲ್ಲ, ಈ ಥರ ಸ್ಟೀಮರ್ನ ನಾನು ಇಟ್ಕೊಂಡಿದ್ದೀನಿ ಆಲ್ರೆಡಿ, ನೀರೆಲ್ಲ ಹಾಕಿ ಸ್ಟವ್ ಆನ್ ಮಾಡಿ ಅದಕ್ಕೆ ಈ ಏನು ನಾನು ಹಲಸಿನ ಹಣ್ಣು ಮಿಶ್ರಣ ಇದೆ ಅದನ್ನು ಸೇರಿಸ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಒಂದು ಕಾಲು ಗಂಟೆ 20 ನಿಮಿಷ ನಾವು ಬೇಯಿಸ್ಕೊಂಡ್ವಿ ಅಂತ ಅಂದರೆ ನಮಗೆ ರೆಡಿಯಾಗುತ್ತೆ. ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ ಹೇಳಿ. ಈಗ ಚಾಕು ಸಹಾಯದಿಂದ ಅದನ್ನು ಒಂದು ಸಲ ಚುಚ್ಚಿ ನೋಡಿ, ಅದು ಅಂಟ್ಕೊಳ್ಳಿಲ್ಲ ಚಾಕಿಗೆ ಅಂತ ಅಂದರೆ ರೆಡಿಯಾಗಿದೆ ಅಂತ ಹೇಳಿ. ಏನಾದರೂ ಸ್ವಲ್ಪ ಅದಕ್ಕೆಲ್ಲ ಅಂಟಿದೆ ಅಂತ ಹೇಳಿದ್ರೆ ಇನ್ನೊಂದು 5-10 ನಿಮಿಷ ನೀವು ಎಕ್ಸ್ಟ್ರಾ ಕುಕ್ನ ಮಾಡ್ಕೊಳ್ಬೇಕಾಗತ್ತೆ. ಈಗ ಇದು ರೆಡಿಯಾಗಿದೆ, ಎಲ್ಲೂ ಅಂಟ್ಕೊಳ್ತಾ ಇಲ್ಲ, ಏನಿಲ್ಲ. ಹಾಗಾಗಿ ಇದನ್ನು ಒಂದು ಪ್ಲೇಟಿಗೆ ನಾನು ಹಾಕ್ಕೊಳ್ತಿದ್ದೀನಿ. ನೋಡಿ, ಇದನ್ನು ಈ ಥರ ಉಲ್ಟ ಹಾಕ್ಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಬೇಕ್ರಿಲೆಲ್ಲ ನೀವು ನಾರ್ಮಲ್ ಕೇಕ್ನ ನೋಡ್ತಿರಲ್ಲ, ಸೇಮ್ ಅದೇ ಥರ ಬಂದಿದೆ. ರುಚಿನೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಯಾವುದೇ ಪ್ರಿಸರ್ವೇಟಿವ್, ಫುಡ್ ಕಲರ್ ಏನನ್ನು ಕೂಡ ಯೂಸ್ ಮಾಡದೆ ಮನೆಯಲ್ಲೇ ಈಸಿಯಾಗಿ ಕೇಕ್ನ ಮಾಡ್ಕೊಳ್ತಕ್ಕಂಥದ್ದು. ನೀವು ಸಕ್ಕರೆ ಮತ್ತು ಹಲಸಿನ ಹಣ್ಣು ಸ್ವಲ್ಪ ಕಲರೆಲ್ಲ ಚೆನ್ನಾಗಿ ಬಂದಿದೆ ಅಂತ ಅಂದಾಗ ನಿಮಗೆ ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ. ನೋಡ್ಬೋದು, ನಾನು ಜೋನಿ ಬೆಲ್ಲ, ಹಲಸಿನ ಹಣ್ಣು ಸ್ವಲ್ಪ ಕಲರ್ ಕಡಿಮೆ, ರೆಡ್ ಅಕ್ಕಿ ಯೂಸ್ ಮಾಡಿರೋದ್ರಿಂದ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ನೋಡಿ, ಇದನ್ನು ನಿಮಗೆ ಯಾವ ಶೇಪಿಗೆ ಬೇಕು ಆ ಶೇಪಿಗೆ ನೀವು ಕಟ್ ಮಾಡ್ಕೊಳ್ಬೋದು. ನನ್ನ ಮಗ ತಣ್ಣಗಾಗೋವರೆಗೆ ಅವನಿಗೆ ವೆಯ್ಟ್ ಮಾಡೋ ಪೇಷನ್ಸ್ ಇರಲಿಲ್ಲ, ಹಾಗಾಗಿ ಬಿಸಿನಲ್ಲೇ ಕಟ್ ಮಾಡಿದೆ. ಬಿಸಿನಲ್ಲಿ ಕಟ್ ಮಾಡಿದ್ರೆ ಅಷ್ಟು ನೀಟಾಗಿ ಬರಲ್ಲ, ಸ್ವಲ್ಪ ತಣ್ಣಗಾದ್ಮೇಲೆ ಮಾಡಿದ್ರೆ ಏನಾಗುತ್ತೆ, ತುಂಬ ನೀಟಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ, ಸಾಫ್ಟಾಗಿ ಬರುತ್ತೆ, ನೋಡ್ತಾ ಇರ್ಬೋದು ನೀವು. ನೋಡಿ, ಆಗ ತಿನ್ನುವಾಗ ಡ್ರೈ ಫ್ರೂಟ್ಸ್ ಎಲ್ಲ ಸಿಗುತ್ತೆ. ಹಲಸಿನ ಹಣ್ಣು ಫ್ಲೇವರ್ ಅಂತೂ ತುಂಬ ಚೆನ್ನಾಗಿ ಅನಿಸುತ್ತೆ, ಬಾಯಿಗೆ ಒಳ್ಳೆ ರುಚಿ ಕೊಡುತ್ತೆ. ಇದು ತಣ್ಣಗಾದ್ಮೇಲೆ ನಿಮ್ಗೆ ಯಾವ ಶೇಪಿಗೆ ಬೇಕು ಆ ಶೇಪಿಗೆ ನೀಟಾಗಿ ಎಲ್ಲವನ್ನು ಕಟ್ ಮಾಡ್ಕೊಳ್ಬೋದು. ಮಕ್ಕಳಿಗೆ ಬಾಕ್ಸಿಗೆಲ್ಲ ಹಾಕ್ಕೊಟ್ಟು ಕಳಿಸ್ಲಿಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಹಲಸಿನ ಸೀಸನ್ ಮುಗಿಯೋಷ್ಟರಲ್ಲಿ ನೀವು ಮಿಸ್ ಮಾಡದೆ ಈ ರೆಸಿಪಿನ ಟ್ರೈ ಮಾಡಿ. ದೊಡ್ಡವ್ರಿಗೆ, ಮಕ್ಕಳಿಗೆ ಎಲ್ರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ವಿತೌಟ್ ಫ್ರಿಜ್ದೇ ನಾವು ಒಂದೆರಡು ದಿನ ಹೊರಗಡೆ ಇಟ್ಕೊಂಡು ಇದನ್ನು ಈಸಿಯಾಗಿ ತಿನ್ಬೋದು. ನೋಡ್ತಿದ್ದೀರಲ್ವಾ, ತುಂಬ ಸಾಫ್ಟಾಗಿ ಬಂದಿದೆ. ಇದು ಇವತ್ತಿನ ರೆಸಿಪಿ ಆಗಿತ್ತು. Thank you.